ಕಲ್ಲೂರು ಗ್ರಾಮ ಪಂಚಾಯಿತಿಯ ನಿವೇಶನ ಹಂಚಿಕೆಯಲ್ಲಿ ಭಾರೀ ಗೋಲ್ಮಾಲ್. ಜನವರಿ 9ರಂದು ಗ್ರಾಮ ಪಂಚಾಯಿತಿ ಮುಂಭಾಗ ಬೃಹತ್ ಪ್ರತಿಭಟನೆಗೆ ಕರೆ. ನಗರದ ಪ್ರವಾಸಿ ಮಂದಿರದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಜೆಡಿಎಸ್ ಮುಖಂಡ ರುದ್ರಪ್ರಕಾಶ್ ಅವರು, ತಾಲೂಕಿನ ಕಡಬ ಹೋಬಳಿಯ ಕಲ್ಲೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹರಿದೇವನಹಳ್ಳಿಯ ನಿವೇಶನ ಹಂಚಿಕೆಯಲ್ಲಿ ಭಾರೀ ಗೋಲ್ಮಾಲ್ ನಡೆದಿದ್ದು, ದಲಿತ ಸಮುದಾಯಕ್ಕೆ ಈ ನಿವೇಶನ ಹಂಚಿಕೆಯಲ್ಲಿ ಬಹಳ ಅನ್ಯಾಯವಾಗಿದ್ದು, ದಲಿತ ಪರ ಸಂಘಟನೆ ಹಾಗೂ ಕಲ್ಲೂರು ಗ್ರಾಮಸ್ಥರಿಂದ ಬೃಹತ್ ಪ್ರತಿಭಟನೆ ನಡೆಸಲಾಗುವುದು ಎಂದು ತಿಳಿಸಿದ್ದಾರೆ. ಮಾಜಿ ಶಾಸಕ ದಿವಂಗತ ಜಿಎಸ್ ಶಿವನಂಜಪ್ಪ ಅವರ ಅವಧಿಯಲ್ಲಿ ಕಲ್ಲೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹರಿದೇವನಹಳ್ಳಿಯಲ್ಲಿ 102 ನಿವೇಶನಗಳನ್ನು ಹಂಚಿಕೆ ಮಾಡಲಾಗಿತ್ತು. ಅದರಲ್ಲಿ ಎಸ್ಸಿ ಎಸ್ಟಿಗಳಿಗೆ 21 ನಿವೇಶನಗಳನ್ನು ಹಂಚಿಕೆ ಮಾಡಬೇಕಾಗಿತ್ತು. ಆದರೆ ಗ್ರಾಮ ಪಂಚಾಯಿತಿ ನಿರ್ಲಕ್ಷ್ಯದಿಂದ ನಿವೇಶನಗಳೆಲ್ಲವೂ ಉಳ್ಳವರಿಗೆ ಮಂಜೂರಾಗಿದ್ದು, ಈ ಬಗ್ಗೆ ದಾಖಲೆಗಳನ್ನು ಪರಿಶೀಲಿಸಿದಾಗ ಎಲ್ಲವೂ ಉಳ್ಳವರ ಪಾಲಾಗಿವೆ. ನಿವೇಶನ ಹಂಚಿಕೆಯ ವಿಚಾರವಾಗಿ ಪಂಚಾಯಿತಿಯಲ್ಲಿ ಭಾರೀ ಗೋಲ್ಮಾಲ್ ನಡೆದಿದ್ದು, ಇದನ್ನ ವಿರೋಧಿಸಿ ಗ್ರಾಮ ಪಂಚಾಯಿತಿ ಆಡಳಿತ ವಿರುದ್ಧ ಬೃಹತ್ ಪ್ರತಿಭಟನೆ ನಡೆಸಲಾಗುವುದು ಎಂದು ತಿಳಿಸಿದ್ದಾರೆ. ಸಾಮಾಜಿಕ ಹೋರಾಟಗಾರ ಕಲ್ಲೂರು ಮಂಜುನಾಥ್ ಮಾತನಾಡಿ, ಕಲ್ಲೂರು ಪಂಚಾಯಿತಿ ವ್ಯಾಪ್ತಿಯ ಹರಿದೇವನಹಳ್ಳಿಯಲ್ಲಿ 102 ನಿವೇಶನಗಳ ಹಂಚಿಕೆಯಲ್ಲಿ 42 ನಿವೇಶನಗಳು ಕ್ರಮಬದ್ಧವಾಗಿದ್ದು ಊರ್ಜಿತಗೊಂಡಿವೆ. ಉಳಿದ ನಿವೇಶನಗಳು ಪ್ರಭಾವಿ ವ್ಯಕ್ತಿಗಳ ಕೈವಾಡದಿಂದ ಉಳ್ಳವರ ಪಾಲಾಗಿದ್ದು, ಬೃಹತ್ ಪ್ರತಿಭಟನೆ ನಡೆಸಲಾಗುವುದು ಎಂದು ತಿಳಿಸಿದ್ದಾರೆ. ಪತ್ರಿಕಾಗೋಷ್ಠಿಯಲ್ಲಿ ಡಿಎಸ್ಎಸ್ ತಾಲೂಕು ಸಂಚಾಲಕ ಚೇಲೂರು ಶಿವನಂಜಪ್ಪ, ಪಾಂಡುರಂಗಯ್ಯ, ಶಾಂತರಾಜು, ನಾರಾಯಣಪ್ಪ, ಬಾರೆಮನೆ ವೆಂಕಟೇಶ್, ಶಿವು, ನಾರನಹಳ್ಳಿ ಗೋವಿಂದರಾಜು ಸೇರಿದಂತೆ ಇತರರು ಹಾಜರಿದ್ದರು.
ಈ ಗುರುವಾರದ ದಿವಸ ಕಲ್ಲೂರು ಗ್ರಾಮದ ಗ್ರಾಮ ಪಂಚಾಯಿತಿ ಮುಂಭಾಗ ಒಂದು ಪ್ರತಿಭಟನೆ ಹಮ್ಮಿಕೊಂಡಿದ್ದೇವೆ. ಕಾರಣ ಇಷ್ಟೇ, ಇತ್ತೀಚೆಗೆ ಕಲ್ಲೂರು ಗ್ರಾಮದ ವ್ಯಾಪ್ತಿಗೆ ಬರ್ತಕ್ಕಂಥ ಹರದೇವನಹಳ್ಳಿ ಗ್ರಾಮದಲ್ಲಿ ದಿವಂಗತ ಶಿವನಂಜಪ್ಪನವರು ಶಾಸಕರಾದಂಥ ಅಧ್ಯಕ್ಷತೆಯಲ್ಲಿ 102 ಸೈಟನ್ನು ವಿತರಣೆ ಮಾಡ್ತಾರೆ. ಅದರಲ್ಲಿ 48 ಮಾತ್ರ ಊರ್ಜಿತ ಆಗಿರುತ್ತೆ. ಇನ್ನು ಉಳಿಕೆ ಸೈಟ್ಗಳನ್ನ ಕೆಲವು ಪ್ರಭಾವಿ ವ್ಯಕ್ತಿಗಳು ಬೋಗಸ್ ಹಕ್ಕುಪತ್ರ ಸೃಷ್ಟಿ ಮಾಡ್ಕೊಂಡು ಅದನ್ನೆಲ್ಲ ಬೇರೆಯವರಿಗೆ ಮಾರಾಟ ಮಾಡಿದ್ದಾರೆ. ಈ ಸಂಬಂಧ ನಾನು ನಾಗರಿಕ ಹಕ್ಕು ಜಾರಿ ನಿರ್ದೇಶನಾಲಯ ತುಮಕೂರು ಹಾಗೂ ಲೋಕಾಯುಕ್ತಕ್ಕೆ ದೂರನ್ನ ಸಲ್ಲಿಸಿ, ಸಂಬಂಧಪಟ್ಟ ಇಲಾಖೆಯವರು ಸಂಪೂರ್ಣವಾಗಿ ತನಿಖೆಯನ್ನು ನಡೆಸಿ 48 ಹಕ್ಕುಪತ್ರ ಮಾತ್ರನೇ ಇದು ಕಾನೂನುಬದ್ಧವಾಗಿ ಕೊಟ್ಟಿದ್ದಾರೆ ಅಂತಕ್ಕಂಥ ಮಾಹಿತಿಯನ್ನು ಕೊಟ್ಟು, ಆ ಅವಧಿನಲ್ಲಿ ಖಾತೆ ಮಾಡ್ತಕ್ಕಂಥ ಗಂಗಮಹಾದೇವಯ್ಯ PDO ಇವ್ರನ್ನು ಕೂಡ ಅಮಾನತು ಮಾಡಿ, ಆ ಅವಧಿನಲ್ಲಿ ಸೈಟ್ನ ಮಾಡಿಕೊಟ್ಟಂತಹ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ KC Girish ಇವ್ರ ಮೇಲೂ ಸಹ ಗ್ರಾಮೀಣಾಭಿವೃದ್ಧಿ ಆಯುಕ್ತಾಲಯದಲ್ಲಿ ಪ್ರಕರಣ ನಡೀತಾ ಇದೆ. ಇದು ಕೂಡ ಮಾನ್ಯ ನಮ್ಮ ತುರುವೇಕೆರೆ ಕ್ಷೇತ್ರದ ಶಾಸಕರು MT ಕೃಷ್ಣಪ್ಪಣ್ಣವ್ರಿಗೆ ವಿಚಾರ ಗಮನಕ್ಕೆ ತಂದಾಗ, ಉಳಿಕೆ ಇರೋ ಸೈಟ್ಗಳನ್ನ ಹಂಚಿಕೆ ಮಾಡಬೇಕು ಅಂತ ಅಂತೇಳಿ ಸಂಬಂಧಪಟ್ಟ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ಹಾಗೂ ಗ್ರಾಮ ಪಂಚಾಯತಿ PDO ಅವರು ಕೂಡ ಡೈರೆಕ್ಷನ್ ಕೊಟ್ಟಿದ್ದಾರೆ. ಆದರೆ.
ಕಲ್ಲೂರು ವಿಚಾರವಾಗಿ ಏನು ಚರ್ಚೆ ನಡೀತಾ ಇದೆ, ಈ ಕಲ್ಲೂರು ಗ್ರಾಮ ಪಂಚಾಯತಿ ಹಿಂದಿಂದಲೂ ಕೂಡ ದಲಿತರ ವಿರೋಧಿ ಗ್ರಾಮ ಪಂಚಾಯತಿ ಆಗ್ತಾ ಇದೆ. ಈ ಹಿಂದೆ ಗ್ರಾಮ ಅಧ್ಯಕ್ಷ ಆಗಿರ್ತಕ್ಕಂಥ ರವಿಕುಮಾರ್ ಕೂಡ ಅವ್ರ ಮೇಲೂ ಕೂಡ ಸವರ್ಣೀಯ ಸದಸ್ಯರುಗಳು ಕೆಲಸ ಮಾಡಲಿಕ್ಕೆ ತೊಂದರೆ ಕೊಟ್ಟು ಅವನಿಗೆ ತೊಂದರೆ ಕೊಟ್ಟರು. ಆ ಸಂದರ್ಭ ಕೂಡ ನಾವೆಲ್ಲರೂ ಕೂಡ ಒಕ್ಕೊರ್ಲಿಂದ, ಇಡೀ ದಲಿತ ಸಂಘಟನೆ ಒಕ್ಕೊರ್ಲಿಂದ ಆ ವಿಚಾರಕ್ಕೆ ನಾವು ವಿರೋಧ ಮಾಡಿ ನಾವೇನು ಗ್ರಾಮ ಅಧ್ಯಕ್ಷರಿಗೆ ಕೆಲಸ ಮಾಡಲಿಕ್ಕೆ ಅನುವು ಮಾಡಿಕೊಡ್ಬೋದು ಅಂತ ಕೇಳ್ಕೊಂಡಿದ್ದೀವಿ. ಮುಂದುವರೆದ ಭಾಗದಲ್ಲಿ 102 ಸೈಟ್ಗಳನ್ನ ಮಂಜುನಾಥ್ ಪತ್ರಕರ್ತರು ತುಂಬ ದಿವಸದಿಂದಲೂ ಕೂಡ ಹೋರಾಟ ಮಾಡಿಕೊಂಡು ಎಸ್ ಎಲ್ಲಿಗೆ ಹಾಕ್ಕೊಂಡು ನಮ್ಮ SC STಗಳಿಗೆ ಅನುಕೂಲ ಆಗಲಿ ಅಂತ ಹೇಳ್ಬಿಟ್ಟು ಮಾಡಿರ್ತಕ್ಕಂಥ ಒಂದು ಸೈಟನ್ನು ಇವತ್ತು ಸವರ್ಣೀಯರು SC STಗಳಿಗೆ ದೌರ್ಜನ್ಯವಾಗಿ ಅನ್ಯಾಯ ಮಾಡಬೇಕು ಅಂತ ಹೇಳ್ಬಿಟ್ಟು ತೀರ್ಮಾನ ತೆಗೆದುಕೊಂಡಿರ್ತಕ್ಕಂಥದ್ದು. 48 ಸೈಟನ್ನು ಅಧಿಕೃತವಾಗಿ ದಾಖಲೆ ಆಗಿರ್ತಕ್ಕಂಥದ್ದು. ಇನ್ನು ಮಿಕ್ಕಿದ ಸೈಟ್ಗಳಲ್ಲಿ ಎಲ್ಲವೂ ಫ್ರಾಡ್ ಆಗಿರ್ತಕ್ಕಂಥದ್ದು ಕಂಡು ಬರ್ತದೆ. ಆ ಕಾರಣಕ್ಕೋಸ್ಕರ ತಮ್ಮ ಮುಖೇನ ನಾವು ಈ ಗ್ರಾಮ ಪಂಚಾಯತಿ, ಕಲ್ಲು ಗ್ರಾಮ ಪಂಚಾಯತಿ ಅವೆಲ್ಲರನ್ನ ಎಲ್ಲ ಬಡ ಸಮುದಾಯಗಳಿಗೆ ಹೇಳೋದೇನೆಂದರೆ, ಈ ಒಂದು ಗ್ರಾಮ ಪಂಚಾಯತಿನಲ್ಲಿ ಆಗಿರ್ತಕ್ಕಂಥ ಅನ್ಯಾಯ.
93, 94ನೇ ಇಸ್ವಿಲಿ ಮಾಜಿ MLA ಶಿವನಂಜಪ್ಪನವರು ಆಶ್ರಯ ಸೈಟ್ನ ಅರ್ಧನಹಳ್ಳಿ ಗ್ರಾಮದಲ್ಲಿ ವಿತರಣೆ ಮಾಡಿದರು. ಅದರಲ್ಲಿ 102 ರೂಪಾಯಿಗೆ 48 ಮಾತ್ರ ವಿತರಣೆ ಮಾಡಿದರು. ಕೆಲವು ರಾಜಕಾರಣಿಗಳ ಕಾರಣದಿಂದ SC ST ಸಮುದಾಯಕ್ಕೆ 21 ಮನೆ ಕೊಡಬೇಕಿತ್ತು ಅವತ್ತು ಲೆಕ್ಕದಲ್ಲಿ, ಕೊಟ್ಟಿಲ್ಲ. ಈ ಕೊಟ್ಟಕ್ಕೆ ಇವರೆಲ್ಲ ಪ್ರಯತ್ನ ಮಾಡಿದ್ರೆ, ಮಂಜು SC ST ಸೆಲ್ಲಿಗೆ ಬರೆದು ಎಲ್ಲ ಮಾಡಿದ್ರೆ ಎಲ್ಲ ಖಾತೆ ಆಗೋಗ್ಬಿಟ್ಟವೆ, ಎಲ್ಲ ಅಕ್ರಮವಾಗಿ ಖಾತೆ ಮಾಡಿಬಿಟ್ಟವ್ರೆ. ಎಲ್ಲ ಮಿಕ್ಕಿದ್ದ ಕ್ವಾಂಟಿಟಿನ 57 ಕ್ವಾಂಟಿಟಿನ ಅದರಲ್ಲಿ SC STಗೆ ಅಂತ ಮೀಸಲಿದ್ದ ಜಾಗದಲ್ಲಿ ಜನರಲ್ ಕಮ್ಯುನಿಟಿಗೆ ಸೈಟ್ಗಳು ಕೊಟ್ಟವ್ರೆ. SC STಗೆ STಗೆ 3 ಜನ ಕೊಟ್ಬಿಟ್ಟು ಇನ್ನು ಮಿಕ್ಕಿದ್ದೆಲ್ಲ ಜನರಲ್ ಕಮ್ಯುನಿಟಿಗೆಲ್ಲ ಕೊಟ್ಟವ್ರೆ. ಅದನ್ನ ತಪ್ಪನ್ನ ಕೇಳಿಸಿ ಮೀಟಿಂಗಲ್ಲಿ ರೆಜುಲೇಷನ್ ಮಾಡಿ ನಮ್ಗೆ PDO ಮೊನ್ನೆ ದಿವಸ ಮೀಟಿಂಗ್ ಮಾಡಿದಾಗ ಕೊಡ್ತೀನಿ ಅಂತ ಆತ ಹೇಳ್ತಾನೆ. ಇಲ್ಲಿಗೆ ಬಂದು ಆ ಮೆಂಬರ್ ಹೇಳ್ತಾರೆ, ಈ ಮೆಂಬರ್ ಹೇಳ್ತಾರೆ ಅಂತ ಯಾವುದೇ ಥರದ ಖಾತೆ ಕ್ಯಾನ್ಸಲ್ಗೆ ಇವಾಗ ಬರೀತಾ ಇಲ್ಲ ಅಂತ ಬರೆಯೋದಕ್ಕೆಲ್ಲ ಕೇಳಿ ನೋಡಿದಾಗ ಪ್ರಭಾವಿಗಳು ಸವರ್ಣೀಯರೆಲ್ಲ ಇದಕ್ಕೆ ತೊಂದರೆ ಮಾಡ್ತಾರೆ. ಅದರಿಂದ ಇವತ್ತು ಗುರುವಾರ ದಿವಸ ಅಲ್ಲ ಮಂಜು, ಗುರುವಾರ ದಿವಸ ಸ್ಟ್ರೈಕ್ ಕಾಲ್ ಮಾಡೋರೆ ಪಂಚಾಯತ್ ಆಫೀಸಿಂದ. ದಯವಿಟ್ಟು ಎಲ್ಲರೂ ಬಂದು ಸಹಕಾರ ಕೊಡಿ. ಅದಕ್ಕೆ ಸಂಬಂಧಪಟ್ಟ ದಾಖಲಾತಿಗಳನ್ನ ಇಲ್ಲಿ ಕೊಟ್ಟಿದ್ದೀನಿ. 17ನ ಒಬ್ಬ ಗ್ರಾಮ ಪಂಚಾಯತಿ ಅಧ್ಯಕ್ಷ ಆಗಿದ್ದವನು 17 ಖಾತೆ ಮಾಡ್ಕೊಡ್ತಾನೆ ಸವರ್ಣೀಯರಿಗೆ SC ST ಸೈಟ್ನ. ಅದು ಜಿಲ್ಲಾ ಪಂಚಾಯತಿ SC ST ಸೆಲ್ಲಿಗೆ ಮಂಜು ಬರೆದಾಗ ಅದು ಜಿಲ್ಲಾ ಪಂಚಾಯತಿ ಚೀಫ್ ಸೆಕ್ರೆಟರಿ ಅವರು ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿ ರೆಕಾರ್ಡ್ ಎಲ್ಲ ಪರಿಶೀಲನೆ ಮಾಡಿ ಅರ್ಧನಹಳ್ಳಿ ಸೈಟ್ಗೆಲ್ಲ ಹೋಗಿ ನೋಡಿದಾಗಂಥ ಸಂದರ್ಭದಲ್ಲಿ ಅದು ಅಪರಾಧ ಸಾಬೀತಾಗುತ್ತೆ. ಸಾಬೀತಾದಾಗ ಅವನಿಗೆ ಶಿಕ್ಷೆ ಏನು ಕೊಡಬೇಕು ಅಂತ ಪಂಚಾಯತ್ ರಾಜ್ ಇಲಾಖೆಯಲ್ಲಿ ಒಂದು ಕೋರ್ಟ್ ಐತೆ ಬೆಂಗಳೂರು.